ಕರ್ನಾಟಕ ವಿಧಾನಸಭೆ, Karnataka ಲೆಜಿಸ್ಲೇಟಿವ್ ಅಸೆಂಬ್ಲಿ, ಇಲ್ಲಿನ ಸಚಿವಾಲಯದಲ್ಲಿ ಸ್ಥಳೀಯ ವೃಂದದಲ್ಲಿ ಕಲ್ಯಾಣ ಕರ್ನಾಟಕದವರಿಗೆ ಒಂಬತ್ತು ವಿವಿಧ ಹುದ್ದೆಗಳ ನೇರ ನೇಮಕಾತಿ ಮಾಡ್ಕೊಳ್ತಾ ಇದ್ದಾರೆ. ಮೊದಲನೇದಾಗಿ ಇದರಲ್ಲಿ ಜೂನಿಯರ್ ಪ್ರೋಗ್ರಾಮರ್ ಅಂತ ಆಯ್ಕೆ ಮಾಡ್ಕೊಳ್ತಿದ್ದಾರೆ. ಅದಕ್ಕೆ ವಿದ್ಯಾರ್ಹತೆ ಬೇಕಾಗಿರುವಂಥದ್ದು ಕಂಪ್ಯೂಟರ್ ಸೈನ್ಸ್, ಮಾಹಿತಿ ವಿಜ್ಞಾನ, ಎಲೆಕ್ಟ್ರಾನಿಕ್ಸ್ ಇಂಜಿನಿಯರಿಂಗ್ ಪದವಿ ಅಥವಾ ಕಂಪ್ಯೂಟರ್ ಅಪ್ಲಿಕೇಶನ್ ಎಮ್ ಸಿ ಎನಲ್ಲಿ ನೀವು ವಿದ್ಯಾರ್ಹತೆ ಪಡೆದಿರಬೇಕಾಗತ್ತೆ. ಹಾಗೂ ಅವರು ಕೇಳ್ತಿದ್ದಾರೆ ಒಂದು ವರ್ಷದ ಅನುಭವ ಇರಬೇಕು ಅಂತ ಹೇಳಿ. ಇದಕ್ಕೆ ವೇತನವನ್ನು ನೋಡಿದ್ರೆ ವೇತನ ಶ್ರೇಣಿ ಪ್ರಾರಂಭ ಆಗೋದೇ ಅರವತ್ತೊಂಬತ್ತು ಸಾವಿರದಿಂದ ಇನ್ನೂರ ಐವತ್ತು. ಅಂದರೆ ಇದಕ್ಕೆ H R A, D A ಎಲ್ಲ ಸೇರಿದ್ರೆ ಕೈ ತುಂಬ ಸಂಬಳ ಬರುವಂಥದ್ದು, ಉತ್ತಮವಾದಂಥ ಹುದ್ದೆ, ಜವಾಬ್ದಾರಿಯುತವಾದಂಥ ಹುದ್ದೆ. ಯಾರ್ಯಾರು ಇದಕ್ಕೆ ಅರ್ಹರಿದ್ದೀರಿ ಅರ್ಜಿಯನ್ನು ಸಲ್ಲಿಸ್ತಾ ಹೋಗಬೇಕು. ನಿಮಗೆ ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅನ್ನೋದಾದರೆ ನೀವು ಈ ವಿಡಿಯೋನ ಕಡೆಯವರೆಗೂ ನೋಡಿ ಅಂತ ಹೇಳ್ತೀವಿ. ಮುಂದಿನದಾಗಿ ಕನ್ನಡ ವರದಿಗಾರರನ್ನು ಆಯ್ಕೆ ಮಾಡ್ಕೊಳ್ತಿದ್ದಾರೆ. ಕನ್ನಡ ವರದಿಗಾರರಿಗೆ ವಿದ್ಯಾರ್ಹತೆ ಪದವಿಯಾಗಿದ್ದರೆ ಸಾಕು. ಆದರೆ ವರದಿಗಾರರಾಗಿರೋದ್ರಿಂದ ಪ್ರವೀಣ ದರ್ಜೆಯ ಕನ್ನಡ ಶೀಘ್ರ ಲಿಪಿ, ಪ್ರೌಢ ದರ್ಜೆಯ ಕನ್ನಡ ಬೆರಳಚ್ಚು ಪರೀಕ್ಷೆ ಉತ್ತೀರ್ಣ ಆಗಿರಬೇಕು. ಹಾಗೂ ಹಿಂದಿ ಪ್ರವೀಣ ದರ್ಜೆಯ ಶೀಘ್ರ ಲಿಪಿ ಮಾಡಿಕೊಂಡಿದ್ರೆ ಅಂಥವರಿಗೆ ಆದ್ಯತೆ ನೀಡ್ತೀವಿ ಅಂತ ಅವರು ಹೇಳ್ತಿದ್ದಾರೆ. ಇದಕ್ಕೆ ವೇತನ ಶ್ರೇಣಿ ಅರವತ್ತೊಂದು ಸಾವಿರದ ಮುನ್ನೂರಿಂದ ಶುರು ಆಗತ್ತೆ. ಇದು ಬೇಸಿಕ್ ಪೇ ಆಗಿರುತ್ತೆ, ಮೂಲ ವೇತನ. ಇದಕ್ಕೆ H R A, D A ಎಲ್ಲ ಸೇರಿದ್ರೆ ಇದಕ್ಕೂ ಅಷ್ಟೇ ಕೈ ತುಂಬ ಸಂಬಳ, ಉತ್ತಮವಾದಂಥ ಸಂಬಳ ಇರುವಂತಹ ಹುದ್ದೆ ಆಗಿದೆ. ಮೂರನೇದಾಗಿ ಕಂಪ್ಯೂಟರ್ ಆಪರೇಟರ್ ಅಂತ ಹುದ್ದೆ. ಈ ಕಂಪ್ಯೂಟರ್ ಆಪರೇಟರ್ಗೆ ವಿದ್ಯಾರ್ಹತೆ ಬಿ ಸಿ ಎ ಆಗಿರಬೇಕು ಅಥವಾ ಬಿ ಎಸ್ ಸಿನಲ್ಲಿ ಕಂಪ್ಯೂಟರ್ ಸೈನ್ಸ್ ಅಥವಾ ಎಲೆಕ್ಟ್ರಾನಿಕ್ಸ್ ಓದಿರಬೇಕಾಗತ್ತೆ. ಇದಕ್ಕೆ ಕಂಪ್ಯೂಟರ್ ಆಪರೇಟರ್ಗೆ ವೇತನ ಶ್ರೇಣಿ ನಲವತ್ತೊಂಬತ್ತು ಸಾವಿರದ ಐವತ್ತರಿಂದ ಪ್ರಾರಂಭ ಆಗುತ್ತೆ. ಇದು ಮತ್ತೊಮ್ಮೆ ಬೇಸಿಕ್ ಪೇ ಆಗಿರುತ್ತೆ. ಇದಕ್ಕೆ H R A, D A ಎಲ್ಲ ಸೇರಿದ್ರೆ ಮತ್ತಷ್ಟು ಸಂಬಳ ಜಾಸ್ತಿ ಇರುತ್ತೆ. ನಾಲ್ಕನೇದು ಕಿರಿಯ ಸಹಾಯಕರು ಅಂತ ಹೇಳಿ. ಕಿರಿಯ ಸಹಾಯಕರಿಗೆ ವಿದ್ಯಾರ್ಹತೆ ಪದವಿ, ಗಣಕಯಂತ್ರದ ಸಾಮಾನ್ಯ ಜ್ಞಾನ ಇದ್ದರೆ ಸಾಕು ಅಂತಿದ್ದಾರೆ. ಇದಕ್ಕೆ ವೇತನ ಶ್ರೇಣಿ ನೋಡಿದಾಗ ಮೂವತ್ನಾಲ್ಕು ಸಾವಿರದ ನೂರರಿಂದ ಪ್ರಾರಂಭ ಆಗುತ್ತೆ. ಮತ್ತೊಮ್ಮೆ ಎಚ್ ಆರ್ ಎ ಅದೆಲ್ಲ ಸೇರಿದಾಗ, ಡಿ ಎ ಎಲ್ಲ ಸೇರಿದರೆ ಮತ್ತಷ್ಟು ಜಾಸ್ತಿ ಸಿಗುತ್ತೆ. ನಿಮಗೆ ಈ ವಿಡಿಯೋ ಇಷ್ಟ ಆಗ್ತಿದ್ದರೆ ಲೈಕ್ ಬಟನ್ ಕೊಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇತರರೊಂದಿಗೆ ಹಂಚಿಕೊಳ್ಳಿ ಅಂತ ನಾವು ಹೇಳ್ತೇವೆ.
ಐದನೇ ಪೊಸಿಷನ್, ಐದನೇ ಹುದ್ದೆ ಯಾವುದು ಅಂತಂದರೆ ಕಿರಿಯ ಗ್ರಂಥಾಲಯ ಸಹಾಯಕರು ಅಂತ ಹೇಳಿ. ಇದಕ್ಕೆ ವಿದ್ಯಾರ್ಹತೆ ಬೇಕಾಗಿರುವಂಥದ್ದು ಲೈಬ್ರರಿ ಸೈನ್ಸ್ ಪದವಿ ಬೇಕಾಗಿರುತ್ತೆ. ಲೈಬ್ರರಿ ಸೈನ್ಸ್ ಪದವಿ ಜೊತೆಗೆ ಇದು ವೇತನ ಶ್ರೇಣಿ ನೋಡಿ ಮೂವತ್ತ್ನಾಲ್ಕು ಸಾವಿರದ ನೂರರಿಂದ ಪ್ರಾರಂಭ ಆಗುತ್ತೆ. ಇದಕ್ಕೆ ಮತ್ತೊಮ್ಮೆ ಎಚ್ ಆರ್ ಎ ಡಿ ಎಲ್ಲ ಸೇರಿದ್ರೆ ಉತ್ತಮವಾದಂತಹ ಸಂಬಳ ಸಿಗುತ್ತೆ. ಆರನೇದಾಗಿ ಮಸಾಜರ್ ಅಂತ ಪೊಸಿಷನ್ಸ್ ಇದೆ. ಈ ಮಸಾಜರ್ಗೆ ವಿದ್ಯಾರ್ಹತೆ ಬರೀ ಏಳನೇ ತರಗತಿಯಾಗಿದ್ದರೆ ಸಾಕು. ಹೆಲ್ತ್ ಕ್ಲಬ್ನಲ್ಲಿ ಮಸಾಜರ್ ಆಗಿ ಐದು ವರ್ಷಗಳ ಅನುಭವ ಬೇಕಾಗತ್ತೆ. ಹಾಗೂ ಇದಕ್ಕೆ ವೇತನ ಶ್ರೇಣಿ ಇಪ್ಪತ್ತೊಂಬತ್ತು ಸಾವಿರದಿಂದ ಆರುನೂರು. ಇದಕ್ಕೆ ಮತ್ತೆ ಎಚ್ ಆರ್ ಎ ಡಿ ಎಲ್ಲ ಸೇರಿದ್ರೆ ಒಳ್ಳೆ ಸಂಬಳ ಇರುವಂತಹ ಹುದ್ದೆ ಇದು. ಏಳನೇದಾಗಿ ಬಡಗಿ ಎನ್ನುವ ಹುದ್ದೆ ಇದೆ. ಬಡಗಿಗೆ ವಿದ್ಯಾರ್ಹತೆ ಬೇಕಾಗಿರುವಂಥದ್ದು ಹತ್ತನೇ ತರಗತಿ ಪ್ಲಸ್ ಬಡಗಿನಲ್ಲಿ ಕೋರ್ಸ್ ಒಂದು ಮಾಡಿಕೊಂಡಿರಬೇಕು ಅಂತ. ವೇತನ ಶ್ರೇಣಿ ಇದಕ್ಕೂ ಇಪ್ಪತ್ತೊಂಬತ್ತು ಸಾವಿರದ ಆರುನೂರರಿಂದ ಶುರುವಾಗುತ್ತೆ. ಎಚ್ ಆರ್ ಎಲ್ಲ ಸೇರಿದ್ರೆ ಜಾಸ್ತಿ ಬರುತ್ತೆ. ಎಂಟನೇದಾಗಿ ದಯಾಲತ್ ಹುದ್ದೆ. ದಯಾಲತ್ ಹುದ್ದೆಗೆ ಏಳನೇ ತರಗತಿಯಾಗಿದ್ದರೆ ಸಾಕು. ವೇತನ ಶ್ರೇಣಿ ಇಪ್ಪತ್ತೇಳು ಸಾವಿರದಿಂದ ಶುರುವಾಗುತ್ತೆ. ನಿಮಗೆ ಈ ಉದ್ಯೋಗ ಮಾಹಿತಿ ನಿಮ್ಗೆ ಇಷ್ಟ ಆಗ್ತಾ ಇದ್ದರೆ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಇದಕ್ಕೊಂದು ಲೈಕ್ ಬಟನ್ ಕೊಡಿ, ಇತರರೊಂದಿಗೆ ಹಂಚಿಕೊಳ್ಳಿ. ಒಂಬತ್ತನೇದು ಸ್ವೀಪರ್ ಪೊಸಿ ಪೋಸ್ಟು. ಸ್ವೀಪರ್ಗೆ ನಾಲ್ಕನೇ ತರಗತಿಯಾಗಿದ್ದರೆ ಸಾಕು. ವೇತನ ಶ್ರೇಣಿ ಇಪ್ಪತ್ತೇಳು ಸಾವಿರದಿಂದ ಶುರುವಾಗುತ್ತೆ. ವೇತನ, ಮೂಲ ವೇತನ ಇದು. ಹಾಗಾಗಿ ಇನ್ನು ಗರಿಷ್ಠ ವಯೋಮಿತಿ ವರ್ಷಗಳು ಎಷ್ಟಪ್ಪ ಇದಕ್ಕೆ ಅಪ್ಲೈ ಮಾಡೋದಕ್ಕೆ ಅಂತಂದರೆ, ಸಾಧಾರಣವಾಗಿ ಎಲ್ಲದಕ್ಕೂ ಹದಿನೆಂಟು ವರ್ಷ ಇತ್ತೀಚಿನ ದಿನಗಳಲ್ಲಿ ಆಗಿರಲೇಬೇಕಾಗತ್ತೆ. ಗರಿಷ್ಠ ಎಷ್ಟು ಅಂದರೆ ನೀವು ಇದರ ಅಡ್ವರ್ಟೈಸ್ಮೆಂಟ್ಸ್ನ ನೋಡಬೇಕಾಗತ್ತೆ. ಈ ಅಡ್ವರ್ಟೈಸ್ಮೆಂಟ್ಸ್ ಲಿಂಕ್ಗಳೆಲ್ಲ ಎಲ್ಲಿ ಸಿಗುತ್ತೆ ಅಂತ ನಾನು ಮುಂದೆ ಹೇಳ್ತಾ ಹೋಗ್ತೇನೆ. ಇನ್ನು ಅರ್ಜಿ ಸಲ್ಲಿಸೋದಕ್ಕೆ ಕಡೆ ತಾರೀಕು ಯಾವತ್ತು ಅಂದರೆ ಇಪ್ಪತ್ತೈದು ನವೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಅಷ್ಟರ ಒಳಗೆ ಅರ್ಹರಿರುವ ನಾಲ್ಕನೇ ತರಗತಿ, ಏಳನೇ ತರಗತಿ ಪದವಿ ಹೊಂದಿರುವಂಥವರೆಲ್ಲರೂ ಕೂಡ ಇದಕ್ಕೆ ಅರ್ಹರಿದ್ದೀರಿ. ಇಲ್ಲಿರುವ ಪೋಸ್ಟ್ಗಳಿಗೆ ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ಅರ್ಜಿಯನ್ನು ಹ್ಯಾಕ್ ಸಲ್ಲಿಸೋದು ಅಂದರೆ, ಒಂದು ಖುದ್ದಾಗಿ ಕೈಯಲ್ಲಿ ತೊಗೊಂಡೋಗಿ ಕೊಡಬಹುದು, ಇಲ್ಲ ಪೋಸ್ಟ್ ಮುಖೇನ ನೀವು ಪೋಸ್ಟ್ ಮಾಡ್ಬೋದಾಗಿದೆ. ಸೊ ಅಂಚೆ ಮುಖೇನ ಕಳಿಸೋದಾದರೆ ಕಾರ್ಯದರ್ಶಿ, ಕರ್ನಾಟಕ ವಿಧಾನಸಭೆ ಸಚಿವಾಲಯ, ಮೊದಲ ಮಹಡಿ, ವಿಧಾನಸೌಧ, ಬೆಂಗಳೂರು ಅಂತ ಹೇಳಿ ನೀವು ಅವರಿಗೆ ಕಳಿಸ್ಬೇಕಾಗತ್ತೆ. ನಿಮಗೆ ಹೇಳೋದಿಷ್ಟೇ, ಇಲ್ಲಿಂದ ನೀವು ಸಂಪೂರ್ಣ ಹೆಚ್ಚಿನ ವಿ ಅಡ್ವರ್ಟೈಸ್ಮೆಂಟ್ ಕಾಪಿ, ವೆಬ್ಸೈಟ್ಗಳ ಲಿಂಕ್ಗಳು ಎಲ್ಲವೂ ಬೇಕು ಅಂದಾಗ ನೀವು ಲಿಂಕ್ ಮುಖೇನ ಈ ವಿಡಿಯೋನ ನೋಡಿ. ಲಿಂಕ್ ಮುಖೇನ ನೋಡಿದಾಗ ವಿಡಿಯೋ ಕೆಳಗಡೆ ಮೋರ್ ಅನ್ನುವ ಪದ ಕಾಣಿಸುತ್ತೆ. ಆ ಪದದ ಮೇಲೆ ನೀವು ಕ ಕ್ಲಿಕ್ ಮಾಡಿದ್ರೆ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಓಪನ್ ಆಗುತ್ತೆ. ಅಂದರೆ ವಿವರಣೆ ಕೊಡುವಂತಹ ಜಾಗ ಅದು. ಅಲ್ಲಿ ನಾನು ಎಲ್ಲ ಲಿಂಕ್ಗಳನ್ನು ಕೊಟ್ಟಿದ್ದೇನೆ. ಕಲ್ಯಾಣ ಕರ್ನಾಟಕಕ್ಕೆ ಸಪ್ರೇಟ್ ಆಗಿದೆ ಹಾಗೂ ಸ್ಥಳೀಯ ಅಲ್ಲಿ ವೃಂದದ ಸಂಬಂಧಪಟ್ಟಂತೆ ಇತರೆ ಕರ್ನಾಟಕದ ಇತರೆ ಭಾಗಕ್ಕೂ ಸಮ್ ಸಪ್ರೇಟ್ ಆಗಿದೆ. ಆ ಲಿಂಕ್ಗಳನ್ನು ಓದಿ, ಅಡ್ವರ್ಟೈಸ್ಮೆಂಟ್ನ ಕನಿಷ್ಠ ಎರಡು ಬಾರಿ ಓದಿ ಅಂತ ನಾನು ಹೇಳ್ತಾ ಇದ್ದೀನಿ. ಓದಿ ಅರ್ಥ ಮಾಡಿಕೊಂಡು ಅರ್ಹರಿರುವವರೆಲ್ಲರೂ ಕೂಡ ಕೂಡಲೇ ಅರ್ಜಿಯನ್ನು ಸಲ್ಲಿಸಬೇಕಾಗಿರುತ್ತೆ.
ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಷನ್ ಬೆಲ್ ಒತ್ತಿ ಹಾಗೂ ಬಹಳ ಮುಖ್ಯವಾಗಿ ಇತರರೊಂದಿಗೆ ಹಂಚಿಕೊಳ್ಳಿ. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.